ಮನಿ ಕಟ್ಟ್ಯಾರ.
ಹಾ ಹಾ.
ಮನಿ ಕಟ್ಟುಕ್ಕಿಂತ ಪೂರ್ವದಲ್ಲಿ ನಮ್ಮ ಹಿರಿಯರ ಮನಸ್ಸು ಭಾಳ ಗಟ್ಟುಮುಟ್ಟು ಕಟ್ಟ್ಯಾರ ತಮ್ಮ.
ಏನ್ ಮಾಡ್ಯಾರ್ರಿಪ್ಪ? ಹಾ ಹಾ. ಮನಸ್ಸು
ಹಾ,
ಮನಸ್ಸು ಕಟ್ಬಿಟ್ಟು ಕಟ್ಟಿದ್ರನ ಮನಿ ಕಟ್ಟಬೇಕಾಕತ್ತ.
50-60 ವರ್ಷಗಟ್ಟಲೆ ಈ ವಡ್ಡಿವಾಲಗದ ಸತ್ಯಸಂಗದವನ್ನ ಹೊತ್ತು ಜಗತ್ತಿನೊಳಗ ಸತ್ಯ ಧರ್ಮರ ಮಾಡಿರ್ತಕ್ಕಂಥ ಒಂದು ಕೀರ್ತಿ ಪವಾಡ ಸಿದ್ಧಾಟಿಕೆಗಳನ್ನು ನಾಡಿನ ತುಂಬೆಲ್ಲ ಬಿತ್ತಿ ಬೆಳೆದಾರ.
ಹಾ. ಹೇಳ್ಯಾರ್ರಿಪ್ಪ. ಹಾ. ಬೆಳೆದಾರ್ರಿಪ್ಪ.
ನಾವಿದ್ದು ನಮ್ಮ ಹೊಲಮನಿ ಒಳಗ ನಾವೇ ದುಡ್ಯಾಕ 108 ನೆಪ ಹೇಳಿ
ಹಾ. ಹೊರಗೆ ಹೋಗ್ಯವ್ರಿ.
ಹೋತೀವಿ.
ಹೌದೌದ್ರಿಪ್ಪ.
ಸಾಬೋಣ ಮನ್ಯಾಗ ಹೋಗೋಳ್ ಹಂಗ ಬೈತಿರ್ತಾರ ತಿರ್ತಾರ,
ಹಾ ಹಾ. ಏನ್ ಮಾಡ್ರು?
ಆದ್ರೂ ಸಹಿತ ಏನ್ರ ಒಂದು ನೆವ ಹೇಳಿ ಹೋಗ್ತೀವಿ. ಆದ್ರ ಈ ಸತ್ಯಸಂಗದ ಸೇವಾದೊಳಗೆ ಬಿಡ್ಲಾರ್ದೆ
ಹಾ.
ಹಾ ಅದ್ರ ತಕ್ಕಂತೆ ಆ ಭಗವಂತ ಶರೀರನೂ ಅಷ್ಟ
ಬಂದೋಬಸ್ತ್ ಇಟ್ಟಾರ.
ಭಗವಂತ ಕೊಟ್ಟಾನ.
ಹೌದು ಹೌದ್ರಿಪ್ಪ.
ಇದೇ ರೀತಿ ಈ ಸೇವಾ ಆ ಮಹಾತ್ಮರಿಗೆ, ಪುಣ್ಯಾತ್ಮರಿಗೆ, ಹಿರಿಯರಿಗೆ ಇನ್ನೂ ಇನ್ನೂ ಇದನ್ನ ಬೆಳೆಸಿ ಈ ಸದ್ಯೆಲ್ಲ ಸಾಕಷ್ಟು ನಾವೆಲ್ಲ ಹಾಡ್ಲಾಕತ್ತೀವಿ.
ಹಾ.
ನಮ್ಮ ಪದ್ಯಗಳು ನಮ್ಮ ಹಾಡಿಕೆನೇ ಬೇರೆ, ನಮ್ಮ ಹಿರಿಯರ ಹಾಡಿಕೆನೇ ಬೇರೆ.
ಹಾ ಹಾ. ಹೌದು ಹೌದ್ರಿಪ್ಪ.
ಹಿಂಗಪ್ಪ ಒಂದು ಸಣ್ಣ ಮನೆ ಕಟ್ಟಿನಿ ಒಂದು ಕಾರ್ಯಕ್ರಮ, ಎಲ್ಲಮ್ಮ ಮತ್ತು ಬೀರದೇವರ ಮಾಳಿಂಗರಾಯನ ಕರ್ಕೋತೀನಿ, ನೀವೊಂದು ಸತ್ಸಂಗದ ಒಂದು ಕಾರ್ಯಕ್ರಮಗಳನ್ನು ನಡೆಸಿಕೊಡಾಕತ್ರಿ ಅಂತೇಳಿ ಫೋನ್ ಹಚ್ಚಿದ್ರು.
ಹಾ ಹಾ.
ಆದ್ರೆ ಆಯ್ತು ರೀ ಪರ ಅಂತೇಳಿ
ಬಂದೇವ್ರಿಪ್ಪ.
ಬಂದ್ವಿ.
ಹಾ
ಹಾ, ಆ ಭಗವಂತನ ಸೇವಾ ಮಾಡುವಂಥ ಅವಕಾಶ ನಮಗೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಹಿರಿಯರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸಿ, ಬಹಳ ವಿಷಯ ಮಾರ್ಮಿಕವಾಗಿ ಸುಂದರವಾಗಿ ಗಟ್ಟಿ ವಿಷಯ ನಡೆದಾವ.
ಹಾ. ನಡ್ದಾವ್ರಿಪ್ಪ. ಹಾ ಹಾ.
ಇನ್ನ ಇನ್ನ ಮತ್ತು ಇನ್ನ ಒಂದೊಂದು ಪಾಳೆ ಬರ್ತದೆ. ಮತ್ತು ನಮ್ಮ ಮಹಾರಾಜರು ಕೂಡ ಆ ವಿಷಯಗಳನ್ನು ಪ್ರತಿಪಾದನೆ ಮಾಡ್ತಾರೆ.
ಹೌದು.
ಒಂದು ಚಾಲ್ ಹಾಡಿ ತ ಪ್ರಕಾರ ಪಾಳಿ ಬಿಟ್ಟು.
ಬರ್ರಿ.
ಬೀರಪ್ಪ
ಯಾರು ಯಪ್ಪ?
ಮಾಳಪ್ಪ ಗುರುವ ಶಿಷ್ಯರ ಧಾರಪ್ಪ ಬೀರಪ್ಪ ಮಾಳಪ್ಪ ಗುರುವ ಶಿಷ್ಯರ ಧಾರಪ್ಪ ಆ
ಯಾರ ಆ ಬೀರಪ್ಪ ಮಾಳಪ್ಪ ಗುರುವ ಶೇಷಾರದರಪ್ಪ ಆ ಭೀರಪ್ಪ ಮಾಳಪ್ಪ ಗುರುವ ಶೇಷಾರದರಪ್ಪ.
ಬೀರಪ್ಪ ಸೂರಮದೇವಿ ಹೊಟ್ಟಿಲ ಹುಟ್ಟಿ ಧರಣಿಗಿಳದ ಭೂಪ. ಸುದ್ದಿ ಕೇಳಿ ನಾರಾಯಣಗೌಡರ್ ಕಣ್ಣ ಆದು ಕೆಂಪ. ಭವಿಷ್ಯ ಹೇಳುತ್ತ ಹೊಂಟನು ಆಗ, ಭವಿಷ್ಯ ಹೇಳುತ್ತ ಹೊಂಟನು ಆಗ, ತೊಟ್ಟು ಬ್ಯಾರೆ ರೂಪ. ಕೂಗಿ ಕರೆದಳು ಭವಿಷ್ಯ ಕೇಳಲು, ಕೂಗಿ ಕರೆದಳು ಭವಿಷ್ಯ ಕೇಳಲು, ಹಚ್ಚಿ ನಂದ ದೀಪ. ಆ
ಭೀರಪ್ಪ ಮಾಳಪ್ಪ ಗುರುವ
ಹೊತ್ತಿಗೆ ತೆಗೆದು ಹೇಳನ ಹಾಲಿಗೆ ಹಾಕಿದಂಗ ಹ್ಯಾಪ. ನಿಮ್ಮ ಅಣ್ಣಗ ಮೂಲಾಗೆ ಹುಟ್ಟಿ ಬಂದನ ಬೇಕು. ಆ ಹಾಡದ ಕಂದನ ಅಡವಿಗೆ ಕಳಸು, ಹಾಡದ ಕಂದನ ಅಡವಿಗೆ ಕಳಸೂದು ಬರೆದಿದ್ದು
ಸಂಕಲ್ಪ.
ಕೇಳಿ ಸೂರಮ್ಮ ಶಿವನಿಗಂತಳು, ಕೇಳಿ
ಸೂರಮ ಶಿವನಿಗಂತಳು,
ಯಾಕೋ ನನ್ನ ಮ್ಯಾಲ ಕೋಪ. ಆ
ಏ ಭೀರಪ್ಪ ಮಾಳಪ್ಪ ಗುರುವ ವೀರಪ್ಪ ಮಾಳಪ್ಪ ಗುರುವ
ಏ ಹೊತ್ತಿಗೆ ತೆಗೆದು ಹೇಳನ ಹಾಲಿಗೆ ಹಾಕಿದಂಗ ಹ್ಯಾಪ. ನಿಮ್ಮ ಅಣ್ಣಗ ಮೂಲಾಗೆ ಹುಟ್ಟಿ ಬಂದನ ಬೇಕು. ಹಡದ ಕಂದನ ಅಡವಿಗೆ ಕಳಸು, ಹಡದ ಕಂದನ ಅಡವಿಗೆ ಕಳಸುವುದು ಬರೆದಿದ್ದ ಸಂಕಲ್ಪ. ಏ ಕೇಳಿ ಸೂರಮ್ಮ ಶಿವನಿಗಂತಳು, ಕೇಳಿ ಸೂರಮ್ಮ ಶಿವನಿಗಂತಳು, ಯಾಕೋ ನನ್ನ ಮ್ಯಾಲ ಕೋಪ.
ವೀರಪ್ಪ ಮಾಳಪ್ಪ ಗುರುವ ವೀರಪ್ಪ ಮಾಳಪ್ಪ ಗುರುವ
ಏ ಸೂರಮ್ಮ ದೇವಿಗೆ ಕಡದಂಗಾಯ್ತು ಏಳ ಹೆಡಿಯ ಸರ್ಪ. ತಾಯಿ ಹೊಟ್ಟಿ ತಳಮಳ ಆಗಿ ಸಾವಿರ ಚೋಳಿನ ಊರಪ್ಪ. ಬಂಜಿತಾನ ಬೈಲ ಮಾಡುದಕ್ಕ, ಬಂಜಿತಾನ ಬೈಲ ಬಂದೆನು ಹಡದ ಮಗನ ಮುದ್ದಡಿ ಅಳತಳ ಬೋರಡಿ,
ಮಾಡುದಕ್ಕ ಮಗನ ಮುದ್ದಡೆ ಅಳತಳ ಬಾರಡೆ
ಆರಿತೋ
ಮನೆ ದೀಪ.
ಆ
ವೀರಪ್ಪ ಮಾಳಪ್ಪ ವೀರಪ್ಪ ಮಾಳಪ್ಪ ಗುರುವ
ಏ ಕಳವಿನ ರಣದೈತರ್ನ ಕಳಸ್ಯಾನ ನಾಲ್ಕ ಮಂದಿ ಗುಂಪ. ಒತ್ತರ ಮಾಡಿ ತೊಟ್ಟಿಲ ಎತ್ತಾರ ಕಿತ್ತಲಿಲ್ಲ ಸ್ವಲ್ಪ. ಒತ್ತರ ಮಾಡಿ ತೊಟ್ಟಿಲ ಎತ್ತಾರ, ಒತ್ತರ ಮಾಡಿ ತೊಟ್ಟಿಲ ಎತ್ತಾರ ಕಿತ್ತಲಿಲ್ಲ ಸ್ವಲ್ಪ. ತಾಯಿ ಸೂರಮ್ಮ ಮಗನಿಗಂತಳು, ತಾಯಿ ಸೂರಮ್ಮ ಮಗನಿಗಂತಳು, ಬಾಳಿ ಬೆಳಗು
ಕುಲದೀಪ
ಆ
ವೀರಪ್ಪ ಮಾಳಪ್ಪ ಗುರುವ ಜಯದಾರಪ್ಪ ವೀರಪ್ಪ ಮಾಳಪ್ಪ ಗುರುವ ಜಯದಾರಪ್ಪ.
ದೇಶದೋಳು ಹೊನ್ನುಟ್ಟಿಗೂರ ಗುಡ್ಡದ್ವಾರಿ ತಂಪ. ಗುರು ಬೀರ ದೇವರ ನೆನದು ಜಾಗ ನೋಡಿ ಸಂಪ. ಲಕ್ಷ್ಮಣನ ಕವಿಯ ಕೇಳಿ, ನಾಗುರ ಲಕ್ಷ್ಮಣನ ಕವಿಯ ಕೇಳಿ ಜನ ಕುಂತ್ರಗಪ್ಪ. ಏ 10 ಹುಡುಗರು ಜುತ್ತಾಗ ಹಾಡುತ್ತೇವು, 10 ಹುಡುಗರು ಜುತ್ತಾಗ ಹಾಡುತ್ತೇವು, ತಪ್ಪಾದರ ಮಾಡರಿ
ಮಾಪ
ಆ
ವೀರಪ್ಪ ಮಾಳಪ್ಪ ಗುರುವ ಜಯದಾರಪ್ಪ ವೀರಪ್ಪ ಮಾಳಪ್ಪ ಗುರುವ ಜಯದಾರಪ್ಪ.
ವೀರಪ್ಪ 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 ಮಾಳಪ್ಪ ವೀರಪ್ಪ ಮಾಳಪ್ಪ ಗುರುವ
ಶಾರದಾರಪ್ಪ
ಆ
ವೀರಪ್ಪ ಮಾಳಪ್ಪ ಗುರುವ ಶಾರದಾರಪ್ಪ.
ಭೀರಪ್ಪ ಮಾಳಪ್ಪ ಗುರುವ ಶಾರದಾರಪ್ಪ.